Hello hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ CHIKPET ಹತ್ರ ಬರೋ B M PACKAGIING ಅವರ ಶಾಪ್ನಲ್ಲಿ ಹೋಲ್ಸೇಲ್ ರಿಟರ್ನ್ ಗಿಫ್ಟ್ ಐಟಮ್ಸ್ಗಳನ್ನ ನೋಡೋಣ. ಇವ್ರ ಹತ್ರ ಮದುವೆಗೆ, ಗೃಹ ಪ್ರವೇಶಕ್ಕೆ ಅಥವಾ ಇತರ ಯಾವುದೇ ಫಂಕ್ಷನ್ಸ್ಗಳಿಗೆ ಇಪ್ಪತ್ತು ರೂಪಾಯಿಂದನೂ ಕೂಡ ರಿಟರ್ನ್ ಗಿಫ್ಟ್ ಐಟಮ್ಸ್ಗಳನ್ನ ನೋಡ್ಬೋದು. ತುಂಬಾ ಚೀಪ್ ಆ್ಯಂಡ್ ಬೆಸ್ಟ್ನಲ್ಲಿ ರಿಟರ್ನ್ ಗಿಫ್ಟ್ ಐಟಮ್ಸ್ಗಳನ್ನ ಇಟ್ಟಿದ್ದಾರೆ. ಕೇನ್ ಬ್ಯಾಸ್ಕೆಟ್ಸು, ಪೌಟ್ಲಿ ಬ್ಯಾಗ್ಸು, ಜೂಟ್ ಬ್ಯಾಗ್ಸು ಮತ್ತು ಮುಯ್ ಕವರ್ಸು, ವುಡನ್ ಟ್ರೇಸ್ಗಳು, ಮೆಟಲ್ ಬ್ಯಾಸ್ಕೆಟ್ಸ್ಗಳು, ಸ್ಯಾರಿ ಗಿಫ್ಟಿಂಗ್ ಐಟಮ್ಸ್ಗಳು, ಗಿಫ್ಟ್ ಪ್ಯಾಕೇಜಿಂಗ್ ಐಟಮ್ಸ್ಗಳು ಮತ್ತು ಈವೆಂಟ್ ಡೆಕೋರೇಷನ್ ಐಟಮ್ಸ್ಗಳು, ಇನ್ನು ತುಂಬಾ ವೆರೈಟಿ ಗಿಫ್ಟ್ ಐಟಮ್ಸ್ಗಳನ್ನ ಇವರ ಶಾಪ್ನಲ್ಲಿ ನೋಡ್ಬೋದು ಫ್ರೆಂಡ್ಸ್. ಈಗ ವೆಡ್ಡಿಂಗ್ ಸೀಸನ್ ಇರೋದ್ರಿಂದ ಯಾರಿಗಾದ್ರೂ ಬೇಕಂದರೆ ಇವರ ಶಾಪ್ಗೆ ಒಂದ್ಸಲ ವಿಸಿಟ್ ಮಾಡಿ ಫ್ರೆಂಡ್ಸ್. ಶಾಪ್ಗೆ ಯಾರಿಗೆಲ್ಲ ಬರೋಕ್ಕಾಗೋದಿಲ್ಲ ಅಂತವರಿಗೆ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ಬಟ್ ಜಾಸ್ತಿ ತೊಗೊಂಡ್ರೆ ಮಾತ್ರ ಕೊರಿಯರ್ ಫೆಸಿಲಿಟಿ ಇರುತ್ತೆ ಫ್ರೆಂಡ್ಸ್. ನಿಮಗೆ ರೀಟೇಲ್ ಬೇಕಂದರೆ ಶಾಪ್ ವಿಸಿಟ್ ಮಾಡಿ. ಹಾಗೆ ರೀಟೇಲ್ಗೆ ಪ್ರೈಸಸ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಇವರ ಶಾಪ್ ಬಂದು CHIKPET ಹತ್ರ ಬರೋ AVENUE ROADನಲ್ಲಿ ಲೊಕೇಟ್ ಆಗಿರುತ್ತೆ. ಹಾಗೆ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಮೆನ್ಷನ್ ಮಾಡಿರ್ತೀನಿ, ಕಾಂಟ್ಯಾಕ್ಟ್ ನಂಬರ್ನ ಕೂಡ ಮೆನ್ಷನ್ ಮಾಡಿರ್ತೀನಿ. ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಒಂದ್ಸಲ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅಡ್ರೆಸ್ನ ಗೈಡ್ ಮಾಡ್ತಾರೆ. ಹಾಗೆ ಸ್ಟಾರ್ಟಿಂಗಲ್ಲಿ ನಾನು ಜಸ್ಟ್ ಹೈಲೈಟ್ಸ್ನ ಮಾತ್ರ ತೋರಿಸಿರ್ತೀನಿ ಫ್ರೆಂಡ್ಸ್. ಫುಲ್ ವಿಡಿಯೋ ವಾಚ್ ಮಾಡಿ. ಎಲ್ಲದಕ್ಕೂ ಎಷ್ಟೆಷ್ಟು ಪ್ರೈಸಸ್ ಇದೆ ಅಂತ ಕೂಡ ನಾನು ವಿತ್ ಪ್ರೈಸಸ್ಸು ಐಟಮ್ಸ್ಗಳನ್ನ ತೋರಿಸಿದ್ದೀನಿ. ತುಂಬಾ ರೀಸನಬಲ್ ಪ್ರೈಸಸ್ ಇರುತ್ತೆ. ಸೊ ಫುಲ್ ವಿಡಿಯೋ ವಾಚ್ ಮಾಡಿ ಫ್ರೆಂಡ್ಸ್. ಆ್ಯಂಡ್ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಇದೇ avenue main road friends. Avenue main ರೋಡಲ್ಲೇ ಇವರ ಒಂದು ಶಾಪ್ ಲೊಕೇಟ್ ಆಗಿರುತ್ತೆ, B M PACKAGIING ಅಂತ. ಏನಾದರೂ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಅಡ್ರೆಸ್ನ ಗೈಡ್ ಮಾಡ್ತಾರೆ, ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ. ತುಂಬಾ ಸೂಪರ್ ಆದಂಥ ಕಲೆಕ್ಷನ್ಸ್ಗಳನ್ನ ಇಟ್ಟಿದ್ದಾರೆ, ಗಿಫ್ಟ್ ಐಟಮ್ಸ್ಗಳನ್ನ. ಬನ್ನಿ ನೋಡೋಣ ಏನೆಲ್ಲ ಇದೆ ಅಂತ.
ಶಾಪ್ ಎಲ್ಲಿ ಬರುತ್ತೆ, ಅಡ್ರೆಸ್ ಹೇಳಿ sir.
M D road B M packaging, Raja ಮಾರ್ಕೆಟ್ನ ಕೆಳಗಡೆ ಇದೆ. B M PACKAGIING ಇದೆ ಇದೆ ನಮ್ಮ ಎ ಟು ಝೆಡ್ ಸಿಕ್ಕೋದು.
okay, ಏನು ವೆರೈಟಿ ಸಿಗುತ್ತೆ ಸರ್ ನಿಮ್ಮ ಶಾಪಲ್ಲಿ?
ರಿಂಗ್ ಟ್ರೇ ಇದೆ, ಬಾಸ್ಕೆಟ್ಸ್ ಇದೆ, ಹ್ಯಾಂಪರ್ ಬಾಸ್ಕೆಟ್ಸ್ ಇದೆ. ಈ ಥರ ನೋಡಿ ಬಾಕ್ಸ್ ಇದೆ, ಬಾಕ್ಸ್ ಇದೆ.
ಓಕೆ, ಎಲ್ಲ ರಿಟರ್ನ್ ಗಿಫ್ಟ್ ಐಟಮ್ಸ್ಗಳ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ sir?
ಹಾಂ, ಇದೆ. ಇದು ನೋಡಿ, ಈ ಥರ ಬಾಕ್ಸ್ ಇದೆ, thirty five rupees. Thirty ನಿಮಗೆ starting starting twenty rupees ಇದೆ, Twenty rupees starting.
Thirty five rupees starting, twenty ರುಪೀಸಿಂದನೂ ಸಿಗುತ್ತೆ.
ಈ ಥರ ಹೋಲ್ಸೇಲ್ ಮೇಡಮ್.
ಓಕೆ, ಹೋಲ್ಸೇಲ ರೀಟೇಲ ಸರ್? ಎಲ್ಲ ಹೋಲ್ಸೇಲು. ಶಾಪಿಗೆ ಬಂದರೆ ರೀಟೇಲ್ ಕೊಡ್ತೀರಾ?
ಹಾಂ, ಇದು ಸಿಕ್ಕೋದು ಮಿನಿಮಮ್ ಟ್ವೆಲ್ ಪೀಸಸ್.
ರೀಟೇಲು ಸಿಗುತ್ತೆ.
ಈ ಥರ ಬೇಕು, ಈ ಥರ ನೋಡಿ, ಸಿಕ್ಸ್ಟಿ ರುಪೀಸ್ ಬಾಸ್ಕೆಟ್.
ಬರೀ ಅರವತ್ತು ರೂಪಾಯಿ ಇದು.
ಹಾಂ, ಮೆಟಲ್ ಬಾಸ್ಕೆಟ್ಸ್ ಇದೆ.
ಓಕೆ, ಮೆಟಲ್ ಬ್ಯಾಸ್ಕೆಟು ಬರೀ ಅರವತ್ತು ರೂಪಾಯಿ ಅಂತೆ.
ಬೇರೆ ಈ ಥರ ಯಾವ್ದು ಬೇಕು, ಈ ಥರ ನೋಡಿ, ಇವಾಗ ಇದೆಲ್ಲ ಟ್ರೆಂಡಿಂಗ್ ಇದೆ, hundred rupees.
ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸಿಗುತ್ತೆ. Hundred rupees.
ಹಾಂ, ಇನ್ನು ತುಂಬ ವೆರೈಟಿ ಸಿಗೋದೆ.
ಓಕೆ ಓಕೆ
ಇನ್ನು ರಿಂಗ್ ಪ್ಲೇಟರ್ ಬೇಕಾ? ಈ ಥರ ರಿಂಗ್ ಪ್ಲೇಟರ್ ತುಂಬ ವೆರೈಟಿ ಇದೆ. ಇದು ನೋಡಿ, Only for two thousand rupees.
Two thousand rupees.
ಹಾಂ, Total ಇದು ವರ್ಕ್ ಇದೆ, ಫುಲ್ ಮೆಟಲ್ ಇದೆ.
Okay. ಹಾಂ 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 ಫುಲ್ಲು ವರ್ಕ್ ಮಾಡಿದ್ದಾರೆ.
ಹಾಂ, ಈ ಥರ ಇದೆ.
ಓಕೆ.
ಈ ಥರ ವೆರೈಟಿ ಬೇಕು, ತುಂಬ ಸಿಗುತ್ತೆ.
ಓಕೆ.
ಇದರಲ್ಲಿ ಕಮ್ಮಿ ರೇಟ್ದು ಬೇಕಾ? ಕಮ್ಮಿ ಇದೆ ನೋಡಿ, ಏಟ್ ಹಂಡ್ರೆಡ್ ರುಪೀಸ್ ಇದೆ, ಏಟ್ ಹಂಡ್ರೆಡ್ ಇದೆ, ಸೆವೆನ್ ಹಾಂ ಸೆವೆನ್ ಫಿಫ್ಟಿದು ಇದೆ, ಸಿಕ್ಸ್ ಹಂಡ್ರೆಡ್ದು ಇದೆ.
ಇದು ಎಂಟುನೂರು ರೂಪಾಯಿ, eight hundred rupees, seven fifty. Okay.
ತುಂಬ ವೆರೈಟಿ ತುಂಬ ಸಿಗುತ್ತೆ.
So different different ವೆರೈಟಿಲಿ ನಿಮಗೆ ಸೊ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ.
ಈ ಥರ ಬಾಸ್ಕೆಟ್ ಬೇಕು ನೋಡಿ, ಇದು ಇಲ್ಲ ಒಂದು ತಾಂಬೂಲ, ಬ್ಲೌಸ್ ಪೀಸ್, ಅರ್ಶಿನ ಕುಂಕುಮ ಹಾಕೋಕೆ basket, only for hundred rupees.
ಹ್ಞೂ okay. Hundred ರುಪೀಸಾ?
ಹಾಂ, ಇಲ್ಲಿ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಇದೆ.
ಓಕೆ ಓಕೆ.
ಬೇರೆ ಈ ಥರ ಬೌಲ್ ಆಗಿದ್ದು ಟ್ರೆಂಡಿಂಗ್ ಇದೆ ನೋಡಿ, ಒನ್ fifty rupees.
ಹ್ಞೂ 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 One fifty rupees.
ಹಾಂ, ಒಂದು ಕೊಬ್ಬರಿ, ಬ್ಲೌಸ್ ಪೀಸ್, ಅರ್ಶಿನ ಕುಂಕುಮ ಹಾಕೋಕೆ ರಿಟರ್ನ್ ಗಿಫ್ಟ್.
ಹಾಕಿ ಕೊಡ್ಬೋದು.
ಹಾಂ,
ಓಕೆ. ಇದು ಬ್ಯಾಸ್ಕೆಟಲ್ಲಿ ಏನು ಸರ್ ಅದು ಹಂಗೆ ಕೊಡಿ.
ಇದು ಬಾಸ್ಕೆಟ್ ಈ ಥರ ಇದೆ. ಇದೆಲ್ಲ ಹ್ಯಾಂಪರ್ಗೆ ಹೋಗೋದು, ಒಂದು ಡ್ರೈ ಫ್ರೂಟ್, ಚಾಕ್ಲೇಟ್ಸ್ ಎಲ್ಲ ಗಿಫ್ಟ್ ಕೊಡೋದು.
ಓಕೆ. ಇದು ಇದೇ ಥರ ತೊಗೊಳ್ಳೋದಾ ಸೆಟ್ ಇದು?
ಇಲ್ಲ, ಹಾಂ, ಸೆಟ್ ಬೇಕು ಸೆಟ್ ಸಿಗೋದು, ಸಿಂಗಲ್ ಬೇಕಾ ಸಿಂಗಲ್ ಸಿಗೋದು, ಎರಡು ಆಪ್ಷನ್ ಇದೆ.
ಓಕೆ ಓಕೆ ಓಕೆ. ಹಾಂ, ಇದು ಇದೆಲ್ಲ ದೊಡ್ಡ ಸೈಜ್ ಏನು ಪ್ರೈಸು ಸರ್ ಇದು?
ಇದು only for one seventy rupees madam.
One seventy with jute metal.
ಹಾಂ, with jute with metal.
Okay, ಎರಡರಿಂದ ಸ ಮಾಡಿದಾರಂತೆ.
ಹಾಂ, ಮೆಟಲ್.
ಸೊ ಅದ್ರಲ್ಲಿ ಸೈಜು ಸಿಗುತ್ತೆ ನಿಮಗೆ, ಶೇಪು ಬೇರೆ ಬೇರೆ ಸಿಗುತ್ತೆ ನೋಡಿ.
ಹಾಂ, ಸೈಜ್ ಸಿಗೋದೆ.
ಇದು ನೆಕ್ಸ್ಟ್ ಬೇರೆ ಶೇಪ್ ಇದೆ, ಇದು ಚೆನ್ನಾಗಿದೆ.
ಈ ಥರ ಬಾಸ್ಕೆಟ್ ಬೇಕು, ಈ ಥರ ಬಾಸ್ಕೆಟ್ ಅದು ಇದೆ.
ಓಕೆ.
ಇದು ಇವಾಗ ಟ್ರೆಂಡಿಂಗ್ ಇದೆ ಫುಲ್.
ಟ್ರೆಂಡಿಂಗ್ ಬ್ಯಾಸ್ಕೆಟು.
ಹಾಂ, ಇದು ಬಾಸ್ಕೆಟ್ಸ್ ಇದೆ.
ಓಕೆ. ಇದು ಏನು ಮೆ ಇದು ಸರ್ ಇದು ಮೆಟೀರಿಯಲ್ಲು?
ಬೇರೆ ಈ ಥರ ಬೇಕು. ಇದು ಇದು ಅಲ್ಲಿದು ಇಲ್ಲ, ಇದು ತುಂಬ ದೂರದ್ದು ಇದೆ ಅಲ್ಲಿ.
ಸೊ ಇದೆಲ್ಲ ಏನು price sir starting?
ಇದು ಟ್ರೆಂಡಿಂಗ್ ಇದೆ. ಇಲ್ಲಿ ತ್ರೀ ಹಂಡ್ರೆಡ್ ಇದೆ, ಟೂ ಫಿಫ್ಟಿ ಇದೆ, ಟೂ ಹಂಡ್ರೆಡ್ ಇದೆ.
Three hundred two fifty. ಚಿಕ್ಕದು ಸಿಗುತ್ತೆ, ದೊಡ್ಡದು ಸಿಗುತ್ತೆ.
ಹಾಂ ಹಾಂ ಮೂರು ಸೈಜ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಮೂರು ಸೈಜ್ ಇದೆ.
ಮೂರು ಸೈಜ್ ಇದೆಯಾ? ನೋಡಿ, ಇದು ಮೂರು size. So step by step ಮೂರು ಸೈಜ್ ಇದೆ.
ಈ ಥರ ದೀಪ ಬೇಕು, ದೀಪ ಇದೆ ನೋಡಿ, ಏಯ್ಟಿ ರುಪೀಸಸ್.
ದೀಪದ ಇದು ಏಯ್ಟಿ ರುಪೀಸ್. ಓ, eighty eight zero.
ಬಟ್ ಬಿಡಿ ಒಂದು ಕಾಂಟ್ರನ್ಸ್. ಹಾಂ, Eighty rupees.
Okay, super.
ಇಲ್ಲಿ ಸ್ಟಾರ್ಟಿಂಗ್ ಸೆವೆಂಟಿ ರುಪೀಸ್ ಇದೆ.
ಎಪ್ಪತ್ತು ರೂಪಾಯಿಗೂ ಸಿಗತ್ತಾ?
ಹಾಂ, ಎಪ್ಪತ್ತು ರೂಪಾಯಿಗೆ ಸಿಗೋದು.
ಓಕೆ. ಇದು ಸರ್
ಇದು ಮೇಡಮ್ ಸೈನಾ ಮೆಟೀರಿಯಲ್, ಇದು ಒನ್ ಏಯ್ಟಿ ರುಪೀಸ್ ಆಗುತ್ತೆ.
ಒನ್ ಏಯ್ಟಿ ರುಪೀಸು. ಎಷ್ಟು ಚೆನ್ನಾಗಿದೆ ನೋಡಿ bag.
ಇಲ್ಲಿ ಚಿಕ್ಕದು ಇದೆ, one forty one fifty rupees ಇದೆ.
ಓಕೆ, ಚಿಕ್ಕದು ಇದೆ, ದೊಡ್ಡದು ಇದೆ ಅಂತ ಇದರಲ್ಲಿ ತುಂಬಾ ಚೆನ್ನಾಗಿದೆ.
ಬೇರೆ ಈ ಥರ ನೋಡಿ, ಸೀರೆ ಹಾಕೋದು ಟ್ರೇ ಇದೆ ನೋಡಿ, only one fifty rupees, one fifty only, only one fifty.
okay, sari ಹಾಕೋದಕ್ಕೆ ಎಷ್ಟು? One fifty only. ಓ, ಚೆನ್ನಾಗಿದೆ.
Full cardboard ಇದೆ, ಕ್ವಾಲಿಟಿ ಕ್ವಾಲಿಟಿ ಗುಡ್.
ಫುಲ್ಲು ಕಾರ್ಡ್ಬೋರ್ಡಿಂದ ಮಾಡಿರುವಂಥದ್ದು. ಓಕೆ,
ಬೇಕಾಗಿ ನೋಡಿ, only seventy five rupees.
only seventy five, one twenty rupees.
ಇದು ಬೇಕಾ one twenty rupees. ಅಂದರೆ different different size, different variety ಸಿಗೋದು.
Okay, size ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ. ಸ್ಟಾರ್ಟಿಂಗ್ ಎಪ್ಪತ್ತು ರೂಪಾಯಿಂದ ಸಿಗುತ್ತೆ, ಸೆವೆಂಟಿ ರುಪೀಸು.
ಎಪ್ಪತ್ತು ರೂಪಾಯಿ ಸ್ಟಾರ್ಟಿಂಗ್. ಹಾಂ,
ಓಕೆ, ಅದು ಚಿಕ್ಕದು ದೊಡ್ಡದು ಸಿಗುತ್ತೆ.
ಹ್ಞೂ one fifty rupees only.
Okay, one fifty, metal with jute.
ಹಾಂ, ಮೆಟಲ್ ವಿತ್ ಜೂಟ್ ಇದೆ, Quality good ಇದೆ ಮೇಡಮ್.
ಓಕೆ, ತುಂಬಾ ಚೆನ್ನಾಗಿದೆ. ಇದೆ ಒಂದೇ ಸೈಜು.
ಇಲ್ಲ, ಇದರಲ್ಲಿ ಸ್ಟಾರ್ಟಿಂಗ್ ಒಂದೇ ಸೈಜ್ ಇದೆ. ಹ್ಞೂ ಬಾಸ್ಕೆಟ್ ಬೇಕು ನೋಡಿ, ಬಾಸ್ಕೆಟ್ ಇದೆ ನೋಡಿ, sixty rupees only.
ಓಕೆ, ಏನಿದು? Sixty rupees.
ಹಾಂ, dry fruit, chocolates ಹಾಕೋದು.
Dry fruits ಏನಾದರೂ ಹಾಕ್ಕೊಡೋದಕ್ಕೆ ರಿಟರ್ನ್ ಗಿಫ್ಟಿಗೆ ಚೆನ್ನಾಗಿದೆ. ನೆಕ್ಸ್ಟ್ ವೆರೈಟಿ ನೋಡಿ.
ನೆಕ್ಸ್ಟ್ ಈ ಥರ ಬೇಕು, ಈ ಥರ ಇದೆ, forty five fifty rupees starting.
Okay, forty five rupees, fifty ರುಪೀಸಿಂದ ಶುರುವಾಗುತ್ತೆ.
ಹಾಂ, ಸ್ಟಾರ್ಟಿಂಗ್. ಹಾಂ, ಇಲ್ಲ, ಇದು ಸ್ಟಾರ್ಟಿಂಗ್ ಸೈಜ್ ಇದೆ.
ಇದರಲ್ಲಿ ಚಿಕ್ಕದು ಸಿಗುತ್ತೆ.
ಇದರಲ್ಲಿ ದೊಡ್ಡದು ಬೇಕಾ ದೊಡ್ಡದು ಇದೆ, sixty five seventy rupees size ದೊಡ್ಡದು ಇದೆ.
ಸ್ಟಾರ್ಟಿಂಗ್ ಸೈಜ್ ಇದು six. Okay okay
ಈ ಥರ ಇದೆ ನೋಡಿ, one twenty rupees starting ಇದೆ.
okay,
different different Size ಸಿಗೋದು, ನಾಲ್ಕು ಐದು Size ಇದೆ, four five design ಸಿಗೋದೆ.
one twenty only. Super. Okay, ಚೆನ್ನಾಗಿದೆ.
ಡಿಫ್ರೆಂಟ್ ಡಿಸೈನ್ ಬೇಕಾ ಡಿಸೈನ್ ಇದೆ.
ಓನ್ಲಿ ಒನ್ ಟ್ವೆಂಟಿ ರುಪೀಸು. ಇದೆಲ್ಲ ಏನು ಸರ್ ಇದು?
ಇದು ಬಾಸ್ಕೆಟ್ ಹ್ಯಾಂಪರು ಅದು
ಓಕೆ, ಏನು ಸ್ಟಾರ್ಟಿಂಗ್ ಪ್ರೈಸ್ ಇದೆ ಸರ್?
ಇದು two hundred, two fifty, one fifty, six.
Two hundred, two fifty. Size wise price depend ಆಗಿರುತ್ತೆ.
ಹಾಂ, ಅದು ಎಲ್ಲ ಡಿಫ್ರೆನ್ಸ್ ಬರೋದು.
ಅದು sir?
ಇದು two fifty starting.
Starting two fifty.
ಹಾಂ, two fifty.
Okay, beads pearls work ಮಾಡಿದ್ದಾರೆ.
ಎಸ್.
ಸೊ ಅದ್ರಲ್ಲಿ ಸೈಜು ಮತ್ತು ಶೇಪು ಚೇಂಜ್ ಆಗುತ್ತೆ, ಅದ್ರ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ.
ಹ್ಞೂ, ಸ್ಕ್ವೇರು Square, round, heart shape.
okay, ಇದು
ಇದು ಹ್ಯಾಂಪರ್ಗೆ ಹೋಗೋದು ಬಾಸ್ಕೆಟ್.
ಹ್ಯಾಂಪರು.
ಹಾಂ,
ಓಕೆ, ಸ್ಟಾರ್ಟಿಂಗ್ ಪ್ರೈಸು ಸರ್ ಇದು?
ಇದು three hundred, three fifty ಆರು.
Three hundred, three fifty. Okay, ಚೆನ್ನಾಗಿದೆ. ಇದು ಸರ್?
ಇದು ಚಾಪೆ ಬ್ಯಾಗು ವಿತ್ ವೆಲ್ಕ್ರೋ.
ಓಕೆ ಓಕೆ, ಚಾಪೆ ಮಾಡ್ತಾರಲ್ಲ, ಆ ಥರ ಮೆಟೀರಿಯಲ್ ಮಾಡಿರುವಂಥದ್ದು. ಎಷ್ಟು ಸರ್ ಇದು?
ಇದು ಟೂ ಏಯ್ಟಿ.
Two eighty. ಇದು ಟೂ ಏಯ್ಟಿ.
ಹಾಂ, ಇಲ್ಲ, ಚಿಕ್ಕದು ಈ ಸೈಜ್ ಸ್ಟಾರ್ಟಿಂಗ್.
ಇದಕ್ಕಿಂತ ಚಿಕ್ಕದು ಸಿಗುತ್ತೆ? ಇದೇ ಸೈಜ್ ಸ್ಟಾರ್ಟಿಂಗಾ?
ಹಾಂ,
ಓಕೆ, ತುಂಬ ಚೆನ್ನಾಗಿದೆ. ಟೂ ಏಯ್ಟಿ ರುಪೀಸ್ ಓನ್ಲಿ, ಸಖತ್ತಾಗಿದೆ. ಗಿಫ್ಟ್ ಹ್ಯಾಂಪರ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಇದು ತೋರಿಸಿ ಸರ್.
ಇದ್ರಾಗ starting two fifty, three hundred, three fifty.
two ಏನಕ್ಕೆ ಯೂಸ್ ಆಗುತ್ತೆ ಸರ್?
ಇದು ಗಿಫ್ಟಿಗೆ.
ಸುಮ್ಮನೆ ತಾಂಬೂಲ ಥರ ಹಿಟ್ಕೊಡೋದಕ್ಕ?
ಎಸ್, ಇದು ಗಿಫ್ಟ್ಗೆ ಹೋಗೋದು.
ಓಕೆ, ಫ್ರೂಟ್ಸ್ ಏನಾದರೂ ಹಿಟ್ಕೊಡೋ.
ಸೀರೆ ಪ್ಯಾಕಿಂಗು, ಕಾಸ್ಮೆಟಿಕ್ ಪ್ಯಾಕಿಂಗು ಅದು ಹೋಗೋದು.
ಹಾಂ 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 ಓ, ಅದ್ರ ಮೇಲೆ ಕ್ಯಾಪು ಇದೆಯಾ?
ಮೇಲೆ ಕ್ಯಾಪ್ ಬರಲ್ಲ, ಇದು ಮೇಲೆ ಪ್ಯಾಕಿಂಗ್ ಮಾಡಬೇಕು, ನೆಟ್ ಸಪ್ರೇಟ್ ಹೋಗೋದು.
ಓಕೆ, ಗಿಫ್ಟ್ ಪ್ಯಾಕಿಂಗ್ ಮಾಡಬೇಕು.
ಎಸ್,
ಓಕೆ ಓಕೆ,
ಇದು ಹ್ಯಾಂಪರ್ಗೆ, ಅದು ಎಲ್ಲ ಅಲ್ಲಿ ಹ್ಯಾಂಪರ್ಗೆ ಹೋಗೋದು.
ಇದು ಹ್ಯಾಂಪರು.
ಹ್ಞೂ, ಹಾಂ, ಸೈಜ್ ಸಿಗುತ್ತೆ two fifty, three fifty, four hundred, four fifty ಆ ರೇಂಜ್ಗೆ.
ಇದ್ರಲ್ಲಿ ಚಿಕ್ಕದು ಸಿಗುತ್ತಲ್ಲ? size ಬೇರೆ ಬೇರೆ. ಓಕೆ, ಇದು ವುಡನಲ್ಲಿ
ವುಡನಲ್ಲಿ ಒನ್ ಫಿಫ್ಟಿಯಿಂದ starting, one fifty ಹ್ಯಾಂಡಲ್ದು one fifty, one two hundred, two fifty ಹತ್ರ ಸ್ಟಾರ್ಟಿಂಗ್.
starting one fifty. Okay okay sir.
ಹ್ಞೂ, ಇದು ಹ್ಯಾಂಪರ್ ಬಾಕ್ಸ್ ಹೋಗೋದು.
ಓಕೆ,
ಈ ಥರ ಆಚೆ ಬಾಕ್ಸು ಹ್ಯಾಂಪರ್ಗೆ ಹೋಗೋದು.
heart shape ಮೆಟಲ್ಲ ಸರ್ ಇದು?
ಹ್ಞೂ, ಇದು ಕಾರ್ಡ್ಬೋರ್ಡ್.
ಕಾರ್ಡ್ ಬೋರ್ಡಲ್ಲಿ ಮಾಡಿರೋಂಥದ್ದು.
ಎಸ್ ಎಸ್ ಎಸ್
ಓಕೆ, ರಿಟರ್ನ್ ಗಿಫ್ಟಿಗೆ ಹಾರ್ಟ್ ಶೇಪಲ್ಲಿ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಸಖತ್ತಾಗಿದೆ. ಸ್ಟಾರ್ಟಿಂಗ್ ಪ್ರೈಸ್ ಏನು ಸರ್ ಇದು?
ಆಚೆ ಇದು ಸೆಟ್ ಬರೋದು three piece set four hundred, four fifty ಆ range.
Okay, three piece set.
ಹಾಂ, ಈ ಥರ ಸ್ಕ್ವೇರು, Round, heart shape.
Okay, ಸ್ಕ್ವೇರಲ್ಲೂ ಸಿಗತ್ತೆ. Okay, ಇದರಲ್ಲೂ ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ ನೋಡಿ.
ಹಾಂ, ಎಸ್ ಎಸ್ ಸಿಕ್ಸ್ಟಿ ಫೈವ್ ರುಪೀಸಿಂದ ಸ್ಟಾರ್ಟಿಂಗ್.
ಇಲ್ಲೆಲ್ಲ ಫುಲ್ ಸೈಜಸ್ ಇದೆ. ಸ್ಟಾರ್ಟಿಂಗ್ ಅರವತ್ತೈದು ರೂಪಾಯಿಂದ. ಸೊ ಶೇಪು ನಿಮಗೆ ನೋಡಿ, ರೌಂಡ್ ಶೇಪು, ಓವಲ್ಲು, ಸ್ಕ್ವೇರ್ ಎಲ್ಲ ಸಿಗುತ್ತೆ.
ಹ್ಞೂ,
ನೆಕ್ಸ್ಟ್ ಇದು ಕೂಡ ಸಿಗುತ್ತೆ. ಇದೆಲ್ಲ ಎಷ್ಟು ಸರ್ ಇದು?
ಅದು one fifty.
One fifty only, ಬರೀ ನೂರೈವತ್ತು ರೂಪಾಯಿ ಅಂತೆ. ಒಳ್ಳೆ ಬುಟ್ಟಿ ಥರ ಇದೆ. ಸೊ ಇದೆಲ್ಲ ರಿಟರ್ನ್ ಗಿಫ್ಟಿಗೆ ಆರಾಮಾಗಿ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬ ಹೋಲ್ಸೇಲ್ ಪ್ರೈಸಲ್ಲಿದೆ, ರೀಸನಬಲ್ ಪ್ರೈಸು. ಇದು ಇನ್ನೂ ಚಿಕ್ಕದಲ್ಲ ಸರ್? ಏನು ಸರ್ ಇದು?
ಇದು ಡ್ರೈ ಫ್ರೂಟ್ಸ್ಗೆ ಹೋಗೋದು.
ಡ್ರೈ ಫ್ರೂಟ್ಸ್ದಾ?
ಹ್ಞೂ ಹ್ಞೂ four fifty, five hundred, gold.
ಓ ಸೂಪರು. ಓ, ಇದರಲ್ಲಿ colour gold ಸಿಗುತ್ತೆ, Silver ಸಿಗುತ್ತೆ. ಶೇಪು Change ಆಗುತ್ತಲ್ಲ?
ಹಾಂ, two colours. Yes yes.
Okay, next shape heart ಶೇಪಲ್ಲೂ ಇದೆ ನೋಡಿ, ತುಂಬಾ ಚೆನ್ನಾಗಿದೆ ಸರ್.
ಹ್ಞೂ, ಸ್ಕೋರು ಇದ್ರಾಗ three fifty starting, three fifty, four hundred.
ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಇದು? Three fifty.
ಹಾಂ,
Okay, so ಈ ಥರ ಬ್ಯಾಗ್ಸಲ್ಲೂ ಇದೆ ನೋಡಿ. ಇದೆಲ್ಲ ಸ್ಮಾಲು ಬಿಗ್ಗು ಸಿಗುತ್ತೆ. ಇದೆಲ್ಲ starting price two ninety only.
two ninety With ಬಟ್ಟೆ ಮೇಲೆ.
ಬಟ್ಟೆ ಬರುತ್ತಾ ಮೇಲೆ ಪ್ಯಾಕಿಂಗ್ ಥರ?
ಹ್ಞೂ,
ಓಕೆ, ಹಾಂ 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 ಚೆನ್ನಾಗಿದೆ. ಅದರಲ್ಲಿ ಸೈಜು ದೊಡ್ಡದಿದೆ.
ಇದು ಈ ಥರ ನೋಡಿ ಹ್ಯಾಂಪರ್ಗೆ cow print colour mix ಬರೋದು hundred rupees starting.
Next okay okay starting hundred rupees.
ಹಾಂ, hundred ಸೈಜ್ ಮೇಲೆ hundred, one fifty, hundred, one fifty, two hundred, two fifty, one eighty.
So ಅದರಲ್ಲಿ ಬೇರೆ ಬೇರೆ ಸೈಜಸ್ಸು, ಡಿಸೈನ್ ಎಲ್ಲ ಬೇರೆ ಬೇರೆ ಇದೆ. ಹಾಂ, okay, One eighteen.
ಹ್ಞೂ,
ಓಕೆ, ಚೆನ್ನಾಗಿದೆ. ಇದೆಲ್ಲ ಮೆಟಲ್ ಐಟಮು, ತುಂಬಾ ಚೆನ್ನಾಗಿದೆ. ಅದು ಬ್ರಾಸ್ ಸರ್ ಹಿಂದೆ ಬ್ಯಾಕ್ ಸೈಡು
ಹಾಂ,
ಅದು ದೊಡ್ಡದು ಸಿಗುತ್ತೆ, ಕಾಪರ್ ಟೈಪು.
ಇದು ಇದು ವಾಟರ್ ಮೇಲೆ ಸಿಗುತ್ತೆ ದೊಡ್ಡದು ನೋಡಿ.
ಇದು ಮೆಟಲಲ್ಲಿ ಕಾಪರ್ ಕೋಟೆಡಾ?
ಇದು ಕೋಟೆಡ್ ಮಾಡಿದ್ದು ಮೆಟಲ್ ಮೇಲೆ ಕೋಟೆಡ್.
ಓಕೆ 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 sir, ಚೆನ್ನಾಗಿದೆ.
ಹ್ಞೂ, ಹಾಂ, ಸಿಗುತ್ತೆ.
ಅದ್ರಲ್ಲಿ ಚಿಕ್ಕದು ಸಿಗುತ್ತಲ್ಲ, ಅವಾಗಲೇ ತೋರಿಸಿದ್ರಲ್ಲ ಅದರಲ್ಲೇ.
ಇಲ್ಲ ಇಲ್ಲ, ಹಾಂ, ಅದರಲ್ಲಿ ಇದು ವೈಟ್ ಮೆಟಲ್ ಮೇಲೆ ಇದು ಮಾಡಿದೆ, ಮೆಟಲ್ ಮೇಲೆ ವೈಟ್ ಇದು ಕೋಟಿಂಗ್ ಮಾಡಿದೆ.
ಓಕೆ, ಇದು ವೈಟ್ ಮೆಟಲ್ಲು. ಓಕೆ, ಸ್ಟಾರ್ಟಿಂಗ್ ಏನು ಪ್ರೈಸ್ ಸರ್ ಇದು?
ಇದು starting two hundred, two fifty, three.
Piece ಲೆಕ್ಕ, ಸೈಜ್ ಮೇಲೆ ಪೀಸ್ ಲೆಕ್ಕ.
ಅದು ಸೈಜ್ ಮೇಲೆ ತ್ರೀ ಸೈಜ್ ಬರೋದು.
ಸೊ ಸ್ಟಾರ್ಟಿಂಗ್ ಟೂ ಹಂಡ್ರೆಡಿಂದನಾ?
ಹಾಂ, two hundred, three hundred, four hundred.
Okay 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 ಇದು ಬ್ಯಾಗ್ ತೋರಿಸಿ ಸರ್, ಯಾವ ಥರ ಬ್ಯಾಗ್ ಅದು?
ಇದು ಹ್ಯಾಂಪರ್ಗೆ ಹೋಗುತ್ತೆ ಈ ಥರ ಬ್ಯಾಗ್.
ಅದು ಆ ಬ್ಯಾಕ್ ಸೈಡು.
ಈ ಥರ ಬ್ಯಾಗ್ ಹ್ಯಾಂಪರ್ಗೆ, ಕ್ಯಾಂಡಲ್ಗೆ, ಡ್ರೈ ಫ್ರೂಟ್ಸ್ಗೆ.
ಓ, ಗಿಫ್ಟ್ ಹ್ಯಾಂಪರ್ಗೆ. ಓಕೆ, ಚೆನ್ನಾಗಿದೆ. ಡ್ರೈ ಫ್ರೂಟ್ಸಿಗೆಲ್ಲ ಹಾಕಿ ಕೊಡ್ಬೋದು. ಅದು
ಅದು ಅದು ಸೇಮ್ ಐಟಮ್.
ಅದು ಸೇಮೇ, ಬಟ್ ಬಟ್ಟೆ ಬೇರೆ ಅಲ್ಲ, ಜೂಟ್ ಬ್ಯಾಗಲ್ಲಿ ಮಾಡಿರೋದಾ?
ಇದು ಇದ್ರಾಗೆ ಜೂಟ್ ಜೂಟ್ ಮೆಟೀರಿಯಲ್, ಅದು Jute material.
Okay, ಇದು ಸ್ಟಾರ್ಟಿಂಗ್ ಪ್ರೈಸು ಹಂಡ್ರೆಡ್ ರುಪೀಸ್.
ಇದು ಹಂಡ್ರೆಡ್ ರುಪೀಸ್ ಇದರಲ್ಲಿ ಸ್ಟಾರ್ಟಿಂಗ್.
ಇದೇ ಸ್ಟಾರ್ಟಿಂಗ್ ಸೈಜು.
ಎಸ್, ಹಾಂ, ಇದ್ರಾಗ ಬೇರೆ ಮಾಡೆಲ್ ಬೇಕಂದ್ರೆ ಕಮ್ಮಿದು ಬರೋದು, ಸಿಕ್ಸ್ಟಿ ಸಿಕ್ಸ್ಟಿ ಫೈವ್.
ಚೆನ್ನಾಗಿದೆ. ಅದೆಲ್ಲ ಬರ್ತ್ಡೇ ಗಿಫ್ಟ್ ಡೆಕೋರೇಷನ್ಗಾ?
ಇದು ಎಲ್ಲ ಡೆಕೋರೇಷನ್ಗೆ ಹೋಗೋದು ಮದುವೆಗೆ.
ಓಕೆ ಓಕೆ, ಡೆಕೋರೇಷನ್ಗೆಲ್ಲ ನೋಡಿ ಇಲ್ಲೆಲ್ಲ ತುಂಬಾ ಇದೆ.
ಈ ಥರ ರಿಂಗ್ ಪಲ್ಲೆ.
ಇದು ಏನು ರೋಸಸ್ತಾ?
ಹಾಂ, ಇದು ರೋಜಸ್.
ಓಕೆ, ಡೆಕೋರೇಷನ್ಗೆ ಫ್ರೆಂಡ್ಸ್ ಇದೆಲ್ಲ.
ಇದು ಇದು ಬೇಕಂದ್ರೆ ಇದು two thousand two hundred starting ಅದ್ರಾಗೆ two thousand two hundred, thousand eight hundred.
okay, ಅದೇ. ಹಾಂ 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 Okay, size ಮೇಲೆ ಪ್ರೈಸ್ ಇದೆ.
Yes yes ಈ ಥರ.
ಈ ಥರ ಬಾಕ್ಸಸ್, ಜ್ಯುವೆಲ್ರಿ ಬಾಕ್ಸ್ ಇದು
ಹಾಂ, jewellery box two fifty, three fifty, four fifty.
two fifty, three fifty. So size ಮೇಲೆ ಪ್ರೈಸ್ ಇದೆ.
ಹಾಂ, ಎಸ್ ಎಸ್ ಇದು two hundred rupees.
Okay, two hundred rupees.
ಹಾಂ, ಇದು three fifty.
Okay, three fifty.
ಹ್ಞೂ
Okay, ಚೆನ್ನಾಗಿದೆ ಸರ್, ಎಲ್ಲ ಸಕ್ಕತ್ತಾಗಿದೆ ಗಿಫ್ಟ್ ಐಟಮ್ಗಳು.
Rupees starting.
Starting sixty five rupees.
Starting ನೋಡಿ, ಇದು big size sixty five rupees, small size thirty five rupees.
Small size thirty ಫೈವಾ? ಇದು ಸ್ಮಾಲ್ ಅಲ್ಲ, ಇದು ತರ್ಟಿ ಫೈವ್ ರುಪೀಸ್ ಅಂತೆ ನೋಡಿ, ಸ್ಮಾಲ್ ಜೂಟ್ ಬ್ಯಾಗು.
ಹಾಂ, ಇದು ತರ್ಟಿ ಫೈವ್
ಸರ್, ಇದು ಶಾಪಿಗೆ ಬಂದರೆ ತರ್ಟಿ ಫೈವ್ಗೆ ಕೊಡ್ತೀರಾ ಇಲ್ಲ ಕ್ವಾಂಟಿಟಿ ಜಾಸ್ತಿ ತೊಗೋಬೇಕಾ?
ಇದು ಕ್ವಾಂಟಿಟಿಗೆ, ಸಿಂಗಲ್ ಇಲ್ಲ ಮಿನಿಮಮ್ ಹಂಡ್ರೆಡ್, ಟೂ ಹಂಡ್ರೆಡ್ ಆ ರೇಂಜ್.
ಎಷ್ಟು ಪೀಸ್ ತೊಗೋಬೇಕು? ಓಕೆ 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 ಇದೆಷ್ಟಿದು?
ಇದು ಬೇಕಂದ್ರೆ ಇದು ಇದು thirty three.
Thirty three rupees. Wow, ಚೆನ್ನಾಗಿದೆ. ಸೊ ರಿಟರ್ನ್ ಗಿಫ್ಟಿಗೆ ಏನಾದರೂ ಹಾಕಿ ಕೊಡ್ಬೋದು ಮದುವೆಗೆಲ್ಲ, ಫಂಕ್ಷನ್ಸ್ಗಳಿಗೆ.
ಎಸ್ ಎಸ್ ಈ ಥರ ಕಲಂಕಾರಿ ಡಿಸೈನ್ಸು.
ಬೇರೆ ಬೇರೆ ಡಿಸೈನು, ಸೈಜಸ್ ಎಲ್ಲ ಇದೆ ನೋಡಿ, ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ.
ಹಾಂ, ಫಿಫ್ಟಿ ರುಪೀಸ್ ಈ ಥರ.
ತುಂಬ ವೆರೈಟಿ ಜೂಟ್ ಬ್ಯಾಗ್ಸ್.
ಇದು ಕ್ಯಾನ್ವಾಸು,
ಇದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿದೆ ಇದು.
canvas quality forty five rupees.
ಎಷ್ಟಿದು? Forty five rupees.
Yes, all with zip.
With zip ಇದೆ ಎಲ್ಲದಕ್ಕೂ? Okay, ಎಲ್ಲ ಬ್ಯಾಗ್ಸ್ಗೂ ಜಿಪ್ ಇದೆ, ಚೆನ್ನಾಗಿದೆ. ಸ್ಟಾರ್ಟಿಂಗ್ ತರ್ಟಿ ತ್ರೀ ರುಪೀಸಿಂದನೂ ಶುರುವಾಗುತ್ತೆ. ಓಕೆ okay, bangles Return ಗಿಫ್ಟಿಗೆ dozen one ಏಯ್ಟಿನಾ?
ಹಾಗೆ dozen one eighty. Yes
one dozen ಬರುತ್ತೆ. ಅದರಲ್ಲೇ ಅರ್ಶಿನ ಕುಂಕುಮ, ಬ್ಯಾಂಗಲ್ಸು ಎಲ್ಲ ಸೆಟ್ ಮಾಡಿ ರೆಡಿ ಮಾಡಿದ್ದಾರೆ. ಓಕೆ ಓಕೆ, ಇಲ್ಲಿ ಟ್ರಾನ್ಸ್ಪರೆಂಟು ಗ್ಲಾ.
ಹಾಂ, yes, fifty fifty five rupees starting starting fifty five, sixty five.
ಓಕೆ, ಇದು jute ಬ್ಯಾಗೇನೆ. fifty five, ಐವತ್ತೈದು. okay, ನೋಡಿ, ಮೂವತ್ತ್ಮೂರು ರೂಪಾಯಿಂದ ಐವತ್ತೈದು. ನೆಕ್ಸ್ಟು ಎಷ್ಟು ಅಪ್ ಟು ಎಷ್ಟುವರೆಗೂ ಬರ್ಬೋದು ಹೈ ಪ್ರೈಸ್?
ಅದು ಸೈಜ್ ಮೇಲೆ ರೇಟು.
ಓಕೆ, ಲಾಸ್ಟ್ ಪ್ರೈಸ್ ಏನಿದೆ ಸರ್?
ಏಯ್ಟಿ ರುಪೀಸ್, ಹಾಂ, ಏಯ್ಟಿ, ಒನ್ ಟ್ವೆಂಟಿ ಆ ಸೈಜ್ ಮೇಲೆ.
ಎಂಬತ್ತು ರೂಪಾಯಿ. ಓ ಓಕೆ ಓಕೆ, ಸೈಜ್ ಮೇಲೆ ಪ್ರೈಸಸ್ ಇದೆ. ಸ್ಟಾ ಸ್ಟಾರ್ಟಿಂಗ್ ಮೂವತ್ತ್ಮೂರು ರೂಪಾಯಿಂದ ಅಪ್ ಟು ನಿಮಗೆ ಒನ್ ಟ್ವೆಂಟಿ, ಒನ್ ಫಿಫ್ಟಿ ಆ ಥರ ರೈಸ್ ಆಗ್ತಾ ಹೋಗುತ್ತೆ.
Design mix ಬರುತ್ತೆ.
Starting one fifty.
Yes, packing all colour ಬರುತ್ತೆ mix, Big size two fifty, three hundred.
Okay okay, ಇದೆಲ್ಲ big size. Okay, ಇದು ಸ್ಮಾಲ್ size. ಅದು ಸರ್ ಅರ್ಶಿನ ಕುಂಕುಮ ಏನದು ಹಾಕೋದು?
Yes, ಅದು ಟ್ವೆಂಟಿ ರುಪೀಸ್ ಸ್ಟಾರ್ಟಿಂಗ್ ಅದು.
ಸ್ಟಾರ್ಟಿಂಗ್ ಇಪ್ಪತ್ತು ರೂಪಾಯಿಂದ. ಸೊ ಎಲ್ಲ ಫುಲ್ಲು ಸ್ಟಾಕ್ ಇದೆ. ಬೇಕಂದರೆ ನೀವು pack to pack ತೊಗೋಬೇಕು.
ರೇಟ್ ಅಂದರೆ sixty sixty five rupees. Yes,
so ಶಾಪಿಗೆ ಬಂದರೆ ಸಿಂಗಲ್ಲು ಕೊಡ್ತಾರೆ, ಸ್ವಲ್ಪ ಪ್ರೈಸಸ್ಸು ಬೇರೆ ಇರುತ್ತೆ ಫ್ರೆಂಡ್ಸ್. ಸರ್, ಇದು ಎಲ್ಲ ಏನು ಸ್ಟಾರ್ಟಿಂಗ್ ಚಿಕ್ಕದಿದೆ ಎಲ್ಲ?
ಇದೆಲ್ಲ ಫೋರ್ಟಿ ರುಪೀಸು, ಇನ್ನು small thirty Rupees.
forty rupees. ಇದಕ್ಕಿಂತ ಸ್ಮಾಲು ಸಿಗುತ್ತಾ ಇದರಲ್ಲಿ?
Yes, ಸ್ಮಾಲ್ ಸಿಗುತ್ತೆ.
ಸೊ ಇದೆಲ್ಲ ಮಿನಿಮಮ್ ಹಂಡ್ರೆಡ್ ಪೀಸ್ ತೊಗೋಬೇಕಾ?
ಮಿನಿಮಮ್ ಹಂಡ್ರೆಡ್ ಫಿಫ್ಟಿ ಆ ರೇಂಜ್ ಆಲ್ ಹೋಲ್ಸೇಲ್ rate.
ಓಕೆ, ಇವಾಗ ಹೇಳ್ತಿರೋದೆಲ್ಲ wholesale price. So minimum hundred piece ತೊಗೊಂಡ್ರೆ ನೀವು ನಾವು ಹೇಳ್ತಿರೋಂಥ ಪ್ರೈಸ್ಗೆ ಸಿಗುತ್ತೆ. ಇಲ್ಲಾಂದರೆ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ವೇರಿಯೇಷನ್ ಇರುತ್ತೆ ಫ್ರೆಂಡ್ಸ್.
Hundred rupees, one fifty.
Packing ribbon ಏನಕ್ಕೆ ಯೂಸ್ ಆಗುತ್ತೆ ಸರ್ ಅದು?
ಇದು ಮೇಲೆ ಬಾಕ್ಸ್ ಮೇಲೆ ಪ್ಯಾಕಿಂಗ್ ಮಾಡ್ತಾರೆ ಆ ಥರ.
ಪ್ಯಾಕಿಂಗ್ಗೆ. ಓಕೆ ಓಕೆ, ಬಾಕ್ಸ್ ಮೇಲೆ ಪ್ಯಾಕ್ ಮಾಡೋದಕ್ಕೆ.
ಹ್ಞೂ
ಓಕೆ, ಒಂದು ಸೆಟ್ ಬಾಕ್ಸ್ ಎಷ್ಟಾಗ್ಬೋದು?
ಇದು ಒನ್ ಪೀಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಫೈವ್ ಮೀಟರ್ಸ್, ಹಾಂ, ಫೈವ್ ಮೀಟರ್ಸ್.
ಒಂದು ಪೀಸೇ ಹಂಡ್ರೆಡಾ? ಓ, ಐದು ಮೀಟ್ರ್ ಬರುತ್ತೆ ಒಂದು ಪೀಸ್, ಒಂದು ರೋಲು ಹಂಡ್ರೆಡ್ ರುಪೀಸು.
ಹಾಂ, ಇದು ಬೇಕಂದ್ರೆ one fifty.
ಬೇರೆ ಬೇರೆ ಡಿಸೈನ್ಸ್ ಇದೆ. One fifty.
S, ಇದು ನೆಟು.
ಓಕೆ ಓಕೆ, ಸೊ ಒಂದೊಂದು ಕ್ವಾಲಿಟಿ ಮೇಲೆ ಪ್ರೈಸ್ ಇರುತ್ತೆ.
ಎಸ್ ಎಸ್ ಇದು ಹಲ್ದಿ ಮೆಹಂದಿ
ಚೆನ್ನಾಗಿದೆ ಎಲ್ಲ. ಓಕೆ, ಹಳದಿ ಮೆಹಂದಿ ಏನಾದರೂ ಫಂಕ್ಷನ್ ಇದ್ದರೆ ಸೊ ಅದಕ್ಕೆ ಡೆಕೋರೇಷನ್ ಗಿಡೋದಕ್ಕೆ ಚೆನ್ನಾಗಿದೆ.
six hundred seven hundred ಆ ರೇಂಜ್.
ಇದು ಫಂಕ್ಷನ್ ಗಿಡುವಂಥದ್ದೇನಾ?
ಹ್ಞೂ
ಓಕೆ, ಸೊ ಅರ್ಶಿನ ಕುಂಕುಮ ಹಾಕೋದಕ್ಕೆ ಅದರಲ್ಲೇ ಬೌಲ್ಗಳ ಕೊಟ್ಟಿದ್ದಾರೆ. ಬೌಲ್ಗಳು ಅರ್ಶಿನ ಕುಂಕುಮ ಅಥವಾ ಅರಿಶಿನ ಹಾಕೋದಕ್ಕೆ, ಮೆಹಂದಿ ಹಾಕೋದಕ್ಕೆ ಚೆನ್ನಾಗಿದೆ.
Rupees roll ten metre two hundred rupees.
packing ten Metres two hundred ಅಂದರೆ ಒಂದು ಮೀಟರಲ್ಲಿ, ಸಾರಿ ಒಂದು ಬಂಡಲಲ್ಲಿ ten metre ಬರುತ್ತೆ, two hundred rupees.
ಒಂದು ರೋಲ್ ಇದು ಟೆನ್ ಮೀಟರ್ ಬರೋದು two hundred rupees.
So colour wise ಸಿಗುತ್ತೆ ಫ್ರೆಂಡ್ಸ್, ತುಂಬಾ colours ಇದೆ ನೋಡಿ, ಇಷ್ಟು ಕಲರ್, ತುಂಬ ಕಲರ್ಸ್ ಇದೆ.
Yes yes
ಸೊ ಇದು
ಇದು ನೈನ್ ಮೀಟರ್ ಬರೋದು one twenty one fifty starting ಅದು.
ಓಕೆ ಅಷ್ಟೇನಾ? ಓಕೆ, ಒನ್ ಟ್ವೆಂಟಿ ರುಪೀಸ್ ಅಂತೆ, ನೈನ್ ಮೀಟರ್ ಬರುತ್ತೆ.
ಹಾಂ ಸೈಜ್.
ಓಕೆ, ಹೋಲ್ಸೇಲು.
ಇದು ಹೋಲ್ಸೇಲು.
ಇದು ಬ್ಯಾಗ್ಸು ಸರ್?
ಇದು ಬೇಕು ಸಿಕ್ಸ್ಟಿ ರುಪೀಸು, ಫಿಫ್ಟಿ ಫೈವ್ ಆ ರೇಂಜು.
ಓಕೆ, ಅರವತ್ತು ರೂಪಾಯಿ.
ಹ್ಞೂ ಇದು ಅರವತ್ತು ರೂಪಾಯಿ.
ಹಾಂ ಹಾಂ,
ಇದು ಬೇಕಂದ್ರೆ ಫೋರ್ಟಿ ಫೋರ್ಟಿ ರುಪೀಸು.
ಈ ಥರ ಪೋಟ್ಲಿ bags.
One side one side design, one side plain.
Okay, Forty rupees ಇದು? ಓಕೆ, ಸ್ವಲ್ಪ ದೊಡ್ಡದೇ ಇದೆ ಫ್ರೆಂಡ್ಸ್ ಇದು, ಓನ್ಲಿ ಫಾರ್ಟಿ ರುಪೀಸು.
ಇದು ಇದು ಫೋರ್ಟಿ ರುಪೀಸು ಜೂಟು.
ಇದು ಫೋರ್ಟಿನಾ? ಓಕೆ, ಚೆನ್ನಾಗಿದೆ ನೋಡಿ, ಫೋರ್ಟಿ ರುಪೀಸ್ ಅಂತೆ, ತುಂಬಾ ಚೆನ್ನಾಗಿದೆ. ಇದೆಲ್ಲ ಸ್ಮಾಲ್ ಸೈಜು ಇಲ್ಲಿ ಹ್ಯಾಂಗ್ ಮಾಡಿದ್ದೀರಲ್ಲ?
ಇದು ಸ್ಮಾಲು, ಇದು ಡ್ರೈ ಫ್ರೂಟ್ಸ್ಗೆ ಹೋಗೋದು ten rupees, five rupees ಆ range, twelve rupees.
Okay, so ಅಂದರೆ ಸ್ಟಾರ್ಟಿಂಗ್ ಹತ್ತು ರೂಪಾಯಿಂದಲೂ ನಿಮ್ಮ ಶಾಪಲ್ಲಿ ಐಟಮ್ಸ್ ಇದೆ.
Yes yes packing ಇದು ಬರೀ ಬ್ಯಾಗ್ ಮಾತ್ರ ಅಷ್ಟು.
okay, ಹಾಂ ಹಾಂ ಹಾಂ, ಬ್ಯಾಗ್ ಮಾತ್ರ. ಓಕೆ, ಸೊ ರಿಟರ್ನ್ ಗಿಫ್ಟ್ಗೆ ನೋಡಿ ಇದೆಲ್ಲ ಟೆನ್ ರುಪೀಸ್ ಅಂತೆ, ಬಟ್ ಹೋಲ್ಸೇಲ್ ತೊಗೊಂಡ್ರೆ ಮಾತ್ರ, ರೀಟೇಲ್ಗೆ ಬೇರೆ ಪ್ರೈಸಸ್ ಇರುತ್ತೆ.
ಹ್ಞೂ
ಸೊ ಇದು ಮುಯ್ ಕವರ್ ಅಲ್ಲ sir?
ಹ್ಞೂ ten piece hundred rupees. ಇದು ಸೂಪರ್ ಕ್ವಾಲಿಟಿ.
ಟೆನ್ ಪೀಸ್ಗೆ hundred,
ಹಾಂ, ಸೊ ಇದು twenty five piece hundred rupees.
twenty five pieces hundred rupees ಅಂತೆ. ಸೊ ಇದರಲ್ಲೂ ಕ್ವಾಲಿಟಿ ವೈಸ್ ಇದೆ.
ಇದು Two hundred, one fifty.
okay,
ಇದು ಮುಯ್ ಮುಯ್ ಬಾಕ್ಸು.
ಓ ಮುಯ್ ಬಾಕ್ಸು ಏನಾದರೂ ಜ್ಯುವೆಲ್ರಿ ಕೊಡ್ತೀವಿ ಅಂದರೆ ಸೊ ಇದ್ರಲ್ಲಿ ಹಾಕ್ಕೊಡ್ಬೋದು.
ಹ್ಞೂ ಗಡ್ಡಿ ಬಾಕ್ಸು. ಇದು ಎಲ್ಲ ಮದುವೆಗೆ ಗಡ್ಡಿ ಬಾಕ್ಸ್ ಹಾಕ್ಕೊಡ್ತಾರೆ ಕಾಸು ಅದು.
ಹಾಂ ಹಾಂ ಹಾಂ, ಅದೆಲ್ಲ ಓಕೆ. ಇದು ಸಿಂಗಲ್ ಬಾಕ್ಸಿಗೆ ಟೂ ಹಂಡ್ರೆಡ್ ರುಪೀಸು.
ಹ್ಞೂ
ಓಕೆ, ಇದರಲ್ಲಿ ಬೇರೆ ಕ್ವಾಲಿಟಿನೂ ಇದೆಯಾ?
one one fifty starting box ಅದು.
Starting one fifty.
ಮತ್ತು ಇದು ಬರೋದು ಫಿಫ್ಟಿ ರುಪೀಸು.
ಓ, ಫಿಫ್ಟಿ ರುಪೀಸ್, ಐವತ್ತು ರೂಪಾಯಿ.
ಕಲರ್ ಬರೋದು.
ಇದೆಲ್ಲ ಮುಯ್ ಕವರ್ ಅಂತೆ ನೋಡಿ, ವ್ಯಾ ಒಂಥರ ಪೌಚ್ ಪರ್ಸ್ ಥರ ಇದೆ, ಚೆನ್ನಾಗಿದೆ.
ಇದು ಬ ಬ್ಯಾಗು ಡ್ರೈ ಫ್ರೂಟ್ಸ್ಗೆ, ಗಿಫ್ಟ್ಗೆ ಇದು bag two hundred rupees starting packet, eighty piece packet ಬರೋದು.
ಓಕೆ, ಹಾಂ ಹಾಂ ಹಾಂ, Okay,
Two hundred, three fifty, four fifty size ಮೇಲೆ difference.
ಎಷ್ಟು ಪೀಸ್ ಬರುತ್ತೆ ಒಂದು ಪ್ಯಾಕೆಟಲ್ಲಿ?
Eighty piece starting two hundred rupees eighty piece.
ಎಂಬತ್ತು ಪೀಸ್ ಬರುತ್ತೆ. Starting two hundred ಚಿಕ್ಕದು.
ಹಾಂ, ಪ್ಲೇ ಹ್ಞೂ ಇದರ ಪ್ಲೇನ್ ಬೇಕಂದ್ರೆ ಪ್ಲೇನು.
ಓಕೆ, ಇದೆಲ್ಲ ಎಂಬತ್ತೊಂಬತ್ತು ಪೀಸ್ ಬರುತ್ತೆ ಪ್ಲೈನಲ್ಲಿ.
ಹ್ಞೂ
ಓಕೆ, ಚೆನ್ನಾಗಿದೆ. ಈಗೆಲ್ಲ ವೆಡ್ಡಿಂಗ್ ಸೀಸನ್ ಇರೋದ್ರಿಂದ ನೋಡಿ ತುಂಬಾ ಯೂಸ್ ಆಗುತ್ತೆ ಈ ಥರದ್ದೆಲ್ಲ. ಸೊ ಜೂಟಲ್ಲೂ ಸಿಗುತ್ತೆ ಈ ಥರದ್ದು.
ಹ್ಞೂ ಎಸ್, ಇಲ್ಲ ಇದೆ.
ಇದೆಲ್ಲ ಏನು ಸ್ಟಾರ್ಟಿಂಗ್ ಪ್ರೈಸು?
ಇದ್ರಾಗೆ ಇದು window, without window ten rupees starting.
Without window. Okay, ಹಾಂ ಹಾಂ ಹಾಂ, ಟೆನ್ ರುಪೀಸು.
ಇದೆ ಟೆನ್ ರುಪೀಸ್.
ಇದು
ಹಾಂ, ಇದು twenty rupees.
Twenty rupees. Okay sir, sir ಇದು ಸೇಮ್ ಏಯ್ಟಿ ಪೀಸ್ ಬರುತ್ತಾ ಏನು?
ಇಲ್ಲ, ಇದು ಪ್ಯಾಕೆಟ್ ಮೇಲೆ ಟ್ವೆಂಟಿ ಹಂಡ್ರೆಡ್ ಎಷ್ಟು ಬೇಕು ಅದು.
ಓಕೆ, ಪ್ಯಾಕೆಟ್ ಮೇಲೆ. ಓಕೆ, ಒಂದೊಂದು ಇದು ನೋಡಿ, ಇನ್ನು ತುಂಬ ವೆರೈಟೀಸ್ ಇದೆ.
ಇದ್ರಾಗ ಬೇಕಂದ್ರೆ ಫಾರ್ಟಿ ರುಪೀಸು ಫಾರ್ಟಿ ರುಪೀಸು
ಇದೆಲ್ಲ ಬರೀ ನಲ್ವತ್ತು ರೂಪಾಯಿ ಅಂತೆ friends. But hundred piece purchase ಮಾಡ್ಬೇಕು ನೀವು. ಹೋಲ್ಸೇಲ್ ರಿಟೇಲ್ ಎರಡೂ ಇದೆ.
ಇದು ಬೇಕಂದರೆ ಇದು ಟ್ವೆಲ್ ರುಪೀಸು.
ಬರೀ ಹನ್ನೆರಡು ರೂಪಾಯಿನಾ?
ಹ್ಞೂ
ಓ ಓ ಬರೀ ಹನ್ನೆರಡು ರೂಪಾಯಿಗೆ ಸಿಗುತ್ತೆ ನೋಡಿ ಈ ಥರ ಬ್ಯಾಗು.
ಇದು ಟ್ವೆಲ್ ರುಪೀಸು.
ಇದು ಹನ್ನೆರಡಾ?
ಹ್ಞೂ
ಟ್ವೆಲ್ ರುಪೀಸ್. ಓಕೆ, ಚೆನ್ನಾಗಿದೆ. ಇಲ್ಲೆಲ್ಲ ತುಂಬ varieties ಇದೆ.
ಇದು ಇದು cow cow print forty rupees.
Forty rupees.
ಹ್ಞೂ
ಓ ಸೂಪರು. ಕೊಡಿ. ಇದು ಬರೀ ಫಾರ್ಟಿ rupees ಅಂತೆ.
ಕಲರ್ ಬರೋದು one two three four colour.
ಬೇರೆ ಬೇರೆ ಕಲರ್ಸ್ ಇದೆ, ಡಿಸೈನು ಇದೆ, ಚೆನ್ನಾಗಿದೆ.
ಹ್ಞೂ
ಓಕೆ, ಇದ್ರಲ್ಲಿ ನೋಡಿ ಇದೆಲ್ಲ. ಇದು ಫಾರ್ಟಿ.
ಫೋರ್ಟಿ.
ಇದು ನೋಡಿ forty rupees only. Okay
Cane basket starting one fifty ಇದಾಗ.
okay starting ನೂರೈವತ್ತು ರೂಪಾಯಿ.
ಹಾಂ,
ಓಕೆ, ಇದು ಈ ಥರದ್ದು
ಇದು twenty five starting, small size twenty five forty thirty hundred eighty ಆ ರೇಂಜ್.
twenty five small size. ಓಕೆ, ಹಾಂ ಹಾಂ ಹಾಂ
ಇದ್ರಾಗ ಹ್ಯಾಂಡಲ್ದು two Hundred two fifty ಆ ಥರ ಸೈಜ್ ಮೇಲೆ ಹಾಂ three hundred three fifty.
with handle. Okay, two hundred two fifty. Okay okay
ಇದ್ರಾಗೆ ಸ್ಟಾರ್ಟಿಂಗ್ ಇದು two fifty, small two hundred one fifty.
two fifty one fifty. Wow, ಚೆನ್ನಾಗಿದೆ ನೋಡಿ. ಎಷ್ಟು ರೀಸನಬಲ್ ಪ್ರೈಸಲ್ಲಿ ನಿಮಗೆ ಕೇನ್ ಬ್ಯಾಸ್ಕೆಟ್ ಸಿಗುತ್ತೆ. ಇದು ಬಿಗ್ ಸೈಜು ಸರ್,
ಇದು big size two eighty.
two eighty rupees. Super. ಅದರಲ್ಲೂ ಸೈಜ್ ಇದೆ, ಶೇಪ್ಸು ಕೂಡ ಸಿಗುತ್ತೆ ನೋಡಿ. ಶೇಪ್ಸ್ ಎಲ್ಲ ಇದೆ.
ಇದು three piece set seven fifty.
Three piece set.
ಹಾಂ,
Okay, seven fifty rupees only. ಚೆನ್ನಾಗಿದೆ ಕೇನ್ ಬ್ಯಾಸ್ಕೆಟ್ಸು, ತುಂಬಾ ಚೆನ್ನಾಗಿದೆ. ಓಕೆ, ಇದು
ಇದು ಕೌ ಪ್ರಿಂಟ್ ಬರೋದು, ಗಿಫ್ಟ್ಗೆ ಹೋಗೋದು one fifty rupees.
okay one fifty, one seventy.
Big size one seventy.
Okay,
ಈ ಥರ ಬ್ಯಾಗ್ಸ್ ಟೂ ಫಿಫ್ಟಿ.
ಹಾಂ ಟೂ ಫಿಫ್ಟಿನ ಅದು. ಓಕೆ, ಸೊ ಇದು ಈ ಥರದ್ದು
ಇದು ಮಲ್ಟಿಗೆ bag two hundred rupees velvet, normal one fifty.
ವೆಲ್ವೆಟಲ್ಲಿ Two hundred, normal one ಫಿಫ್ಟಿನಾ?
ಹಾಂ, ಈ ಥರ ಈ ಥರ ಬಾಕ್ಸ್ ಬೇಕಂದ್ರೆ box sixty five seventy five eighty five size ಮೇಲೆ.
ಓಕೆ, sixty five seventy five eighty five ಅಂತೆ. ಓಕೆ, ಇದು
ತ್ರೀ ಹಂಡ್ರೆಡ್.
ಸರ್ ಇದೆಲ್ಲ ಏನು ಪ್ರೈಸು ಸರ್? ಇದು One ಫಿಫ್ಟಿನಾ?
ಇದು one fifty.
ಸೊ ಇದೆಲ್ಲ ಡೆಕೋರೇಷನ್ ಪರ್ಪಸ್ಸಾ?
Yes yes all decoration.
Okay, ಇದೆಲ್ಲ ಸೈಕಲ್ ಟೈಪ್ ಇದೆ ಡೆಕೋರೇಷನ್ಗೆ.
ಹ್ಞೂ ಆಲ್ ಫ್ಲವರ್ ಫ್ಲವರ್ ಬೇಕಂದ್ರೆ ಫ್ಲವರ್.
ಫ್ಲವರ್, ಆರ್ಟಿಫಿಷಿಯಲ್ ಫ್ಲವರ್ಸು ಡೆಕೋರೇಷನ್ಗೆ ಇದು ಕೂಡ ಯೂಸ್ ಆಗುತ್ತೆ. ಸೊ ಅದ್ರಲ್ಲಿ ವೆರೈಟಿ ಫ್ಲವರ್ಸ್ಗಳು ಚೆನ್ನಾಗಿದೆ.
ಅದು ಇಲ್ಲ.
ಇದೆ.